ಏನಿದು ಮತ್ತು ಪೂಜೆ ಬಾಗಿನ ಅಂತ ವಿಚಾರ ಮಾಡ್ತಾ ಇದ್ದೀರಾ? ಏನಿಲ್ಲ, ಮಂಗಳಗೌರಿ ಪೂಜೆ ಅಂತ ಹೇಳಿ. ಸೊ ಮುಂದೆಲ್ಲ ಹೇಳ್ತಾ ಹೋಗ್ತೀನಿ, ಬನ್ನಿ. ಹೇಗಾಗಿದೆ ನೋಡಿ ಪೂಜೆ. ಮುಂದೆಲ್ಲ ಅದ್ರದ್ದು ಯಾವ ಥರ ಮಾಡಿದರು ಏನೆಲ್ಲ ಹೇಳ್ತಾ ಹೋಗ್ತೀನಿ. So welcome welcome back to my channel. ಯಾರೆಲ್ಲ ಹೊಸಬ್ರಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅಂತ ಯಕ್ಷ ಈರುಳ್ಳಿ ಹೆಚ್ಚಾಕಂತೀಯ? ಹಾಂ, ಹಾಯ್, ನಿಮ್ಮಮ್ಮಗೆ ಹೆಲ್ಪ್ ಮಾಡಕಂತೀಯ ಯಕ್ಷ? ಏ ಲೇ,
ಇಲ್ಲಿ ನೋಡ್ರಿ, ದಿನ ಅವ್ರ ಅಪ್ಪನೇ ಉಣಿಸ್ಬೇಕು ಇವನಿಗೆ. ಇವನು
ಅದು ಬಿಡು,
ಉಣಸ.
ಅವನಿಗೆ ಊಟ ಮಾಡಿಸ್ತಾನೆ, ಅವನು ಇವನಿಗೆ ಊಟ ಮಾಡಿಸ್ತಾನೆ.
ಅದನ್ನ ಬಿಡು, ನಾನು ತೆಗಿತೇನೆ. ಹಾಂ,
ಉಣಸ್, ನಿಮ್ಮ ಅಪ್ಪ ಉಣಸ.
ಇಲ್ಲೇ ಇರಲಿ, ಇಲ್ಲೇ ಇರಲಿ, ನಾವು ಬರೀ ಬರ್ಕಂತ ನಮಗೆ
ಉಣಸ. ರೊಟ್ಟಿ ರೊಟ್ಟಿ ಪಲ್ಯ ಹಚ್ಚು.
ಪಲ್ಯ. ಹ್ಞೂ,
ಖುಷಿ ನೋಡ್ರಿ ಅವನಿಗೆ.
ಚಲೋ ಐತೆ ಅನ್ನ ಸಾರು? ರೊಟ್ಟಿ ಚಲೋ ಐತೆನ ಕೇಳ ಪಪ್ಪನ.
ನೆಕ್ಸ್ಟ್ ಡೇ ಅವ್ನು ಸ್ಕೂಲಿಗೆ ಕರ್ಕೊಂಡು ಬರೋಣ ಅಂತ ಹೋಗಿದ್ವಿ.
ಯಕ್ಷ, ಏನು ಮಾಡಾಕಂತೀರಿ? ಬರ್ತೀರಿ ಮನೆಗೆ? ಬರ್ತೀರಿ? ಬರ್ತೀವಲ್ಲ? ಬಾಯ್ ಮಾಡ ಮಿಸ್ಗೆ.
ನಿಮ್ದು ಯಾರು ತಗೊಳ್ಳಿ, ನೀವು ಧ್ವನಿ ಕೇಳಿದ್ರೆ ಅವ್ನ ಧ್ವನಿನ ಹೋಗ್ಬಿಡ್ತದ್ರಿ, ಮಾತಾಡೋದೇ ಇಲ್ಲ ಅವನು.
ಬಾಯ್ ಮಾಡು ಫ್ರೆಂಡ್ಸಿಗೆ.
ನಾ ಹೇಳೋದು
ಪಾಪ ಯಾವಾಗ ಮನೆಗೆ ಬಂದೇನೋ ಅಂತ ಕಾಯ್ತಾ ಇರ್ತಾನೆ.
ಹ್ಮ್ ಬಾಯ್ ಇಲ್ಲಿ
ಬೆಳಗ್ಗೆ ಹೋಗೋ ಮುಂದೆ ಮುಖ ನೋಡಿದರೆ ಜಲ್ದಿ ಬಾ ಪಪ್ಪ ಅಂತ.
ಯಕ್ಷ. ಖುಷಿ ಅಲ್ಲ?
ಏನೋ ಒಂಥರ ಚಂದ ಹುಡುಗರು ಸ್ಕೂಲಿಗೆ ಹೋಗೋದು, ಕಳಿಸೋದು.
ಮನೆಗೆ ಹೋಗಿ ಇಲ್ಲೇ ಇರ್ಬರ್ಲೆ? ಹಾ, ಮನೆಗೆ ಹೋಗೋಣ.
ಸೊ ಆ ಭಾಗ್ಯ ನಮಗಿಲ್ಲ ಅಷ್ಟೆ. ಇರೋ ಮಕ್ಕಳನ್ನು ನಮ್ಮ ಮಕ್ಕಳು ಅಂದ್ಕೊಳ್ಳೋದು.
ಮನೆ ಹೋಗೋಣ.
ಹ್ಞೂ ಏನಂದರೆ ನೆಕ್ಸ್ಟ್ ಡೇ ಪೂಜೆ ಇತ್ತು ಅಂತ ಹೇಳಿದ್ನಲ್ಲ, ಮಂಗಳಗೌರಿ ಪೂಜೆ. ನಮ್ಮ ತಮ್ಮನ ಹೆಂಡ್ತಿ, ಇವನೇ ನಮ್ಮ ತಮ್ಮ, ಇವನ ಹೆಂಡ್ತಿ ಮಂಗಳಗೌರಿ ಪೂಜೆ ಅಂತ ಹೇಳಿ ಮಾಡ್ತಾಯಿದ್ಲು. ಸೊ ಐದು ವರ್ಷ ಆದಮೇಲೆ ಅದನ್ನು ಐದು ಜನ ಮುತ್ತೈದೆಯರಿಗೆ ಬಾಗಿನ ಅಂತ ಕೊಟ್ಟು ಮುಗಿಸ್ಬೇಕು ಅನ್ನೋ ಒಂದು ಪದ್ಧತಿ ಇದೆಯಲ್ಲ, ಸೊ ಅದು ಮುಗಿಸ್ಬಿಡೋಣ ಈ ವರ್ಷ ಅಂತ ಹೇಳಿ ಸೊ ಆ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ವಿ. ಶ್ರಾವಣದಲ್ಲಿ ಬರೋ ನಾಲ್ಕು ವಾರ ನಮ್ಮ ಕಡೆ ಇರೋರಿಗೆಲ್ಲ ಗೊತ್ತಿರುತ್ತೆ ಆಲ್ಮೋಸ್ಟ್ ಆಲ್, ಬಟ್ ಈ ಕಡೆ ಬೆಂಗಳೂರು ಸೈಡ್ ಇರೋ ಜನಕ್ಕೆ ಗೊತ್ತಿರೋದಿಲ್ಲ.
ಬಾಗಿನ ಕೊಡೋ ಕಾರ್ಯಕ್ರಮ ಅಂತ ಹೇಳ್ತಾರೆ. ನೋಡಿ, ಈ ಥರ ಬಾಗಿನ ಕೊಡೋದು ಅಂದರೆ ಮರದಲ್ಲಿ ಬಾಗಿನ ಕೊಡ್ತಾರೆ ಮಂಗಳಗೌರಿಗೆ. ಹಾಗಾಗಿ ಆ ಬಾಗಿನದಲ್ಲಿ ಏನೇನೆಲ್ಲ ಇಡ್ತಾರೆ ಅಂದರೆ ಅದೇ ಬೇಳೆ, ಹಿಟ್ಟು, ಎಲ್ಲ ಈ ಥರ ಹ ಈ ಥರ ಹಣ್ಣು, ಇದೆಲ್ಲ ಬಾಗಿನಕ್ಕೆಲ್ಲ ಇಡೋ ಅಂಥವೆಲ್ಲ ಐಟಮ್ಸ್ನು ಸೊ ಆ ಮರದಲ್ಲಿ ಹಾಕಿಟ್ಟಿರ್ತಾರೆ. ಬಂಗಾರ ಬೆಳ್ಳಿ ಅಂತ ಕೊಡಬೇಕು ಅಂತ ಹೇಳಿ ಇದ್ದವರೆಲ್ಲ ದೊಡ್ಡ ದೊಡ್ಡ ಐಟಮ್ಸ್ ಎಲ್ಲ ಕೊಡ್ತಾರೆ. ಸೊ ಒಂದು ಲೆವೆಲಲ್ಲಿ ಮಾಡೋಣ ಅನ್ನೋದಕ್ಕೆ ಮೂಗ್ಬಟ್ಟು ಮತ್ತು ಬೆಳ್ಳಿ ದೇವ್ರಿಗೆ ಹಾಕೋ ಕಾಲುಂಗುರ ಥರ ಕೊಟ್ಟಿದ್ದರು. ಸ್ವೀಟ್ ಐದು ಥರ ಸ್ವೀಟನ್ನು ಹಾಕಬೇಕು. ಅಂದರೆ ಐದು ಥರ ಸ್ವೀಟ್ ಅನ್ನೋದಕ್ಕಿಂತ ಐದು ಥರ ಕರ್ದಿದ್ದ ಐಟಮ್ಸು ಅಂತ ಹೇಳ್ತಾರೆ. ಎಣ್ಣೆಲಿ ಕರ್ದಿರೋದು ಅನ್ನೋದಕ್ಕೆ ಐದು ಥರ ಚಕ್ಲಿ ಅವೆಲ್ಲ ಮಾಡಿತ್ತು. ನೋಡಿ, ಇದು ಫೈನಲಿ ಇಷ್ಟು ಮರದಲ್ಲೆಲ್ಲ ಅಷ್ಟು ಐಟಮ್ಸ್ನು ಇಡ್ತಾರೆ. ರೆಡಿ ಆಯಿತು ಫೈನಲಿ. ಮ ಬಾಗಿನ ರೆಡಿ ಆದವು. ಈ ಗುಂಡಿ ಯಾರಿಗೆ ಅಂತ ಹೇಳಿದರೆ ತಾಯಿ ಬಾಗಿನ ಅಂತ ಹೇಳಿ ಕೊಡ್ತಾರೆ. ಗುಂಡಿನ ತಾಯಿ ಬಾಗಿನ ಕೊಡ್ತಾರೆ. ಸೊ ಏನು ಮಾಡಿದ್ವಿ ನಾವು, ಹನ್ನೆರಡು ಗಂಟೆ ಮೇಲೇ ಮೊದಲು ದೊಡ್ಡದಾಗಿ ದೇವ್ರನ್ನ ಕುಂದಿರ್ಸ್ಕೊಂಡು ಬಿಡೋಣ ಕಳಸನ, ಅದಾದಮೇಲೆ ಚಿಕ್ಕದಾಗಿ ಕಳಸ ಕುಂದಿರ್ಸ್ಕೊಳಕ್ಕೆ ಬರುತ್ತೆ ಅಂಥೇಳಿ ಗೌರಿನ ರೆಡಿ ಮಾಡಿ ನೈಟೇ ರೆಡಿ ಮಾಡಿಬಿಟ್ವಿ. ನಾನು ಮತ್ತು ನಮ್ಮ ತಮ್ಮ ಇಬ್ಬರು ಸೇರಿಕೊಂಡು. ಇದರಲ್ಲಿ ಆಲ್ಮೋಸ್ಟ್ ಎಲ್ಲ ಒಂದೇ, ಜಸ್ಟ್ ನಾನು ಚೂರು ಹೆಲ್ಪ್ ಮಾಡ್ತಿದ್ದೆ, ಕ್ಯಾಮ್ರಾ ಹಿಡ್ದಿದ್ದೆ ಅಷ್ಟೇ ಬಿಟ್ಟರೆ ಅವ್ನು ಯಾವಾಗಲೂ ಉಡ್ಸೋ ಥರ ಸೀರೆ ಉಡಿಸ್ಲಿಲ್ಲ. ಈ ಸಲ ಬೇರೆ ಟ್ರೈ ಮಾಡೋಣ ಅಂತ ಮಾಡೋಕ್ಕೆ ಹೋದ. ಅದು ಅವ್ನಿಗೆ ಯಾವಾಗಲೂ ಉಡ್ಸೋ ಥರ ಉಡ್ಸಿದ್ರೇ ಕರೆಕ್ಟ್ ಬಿಡೋಲ್ಲ, ಅಥವಾ ಇದು ಬ್ಯಾಡ ಯಾಕೆ ನಂಗೆ ಸರಿ ಅನಿಸ್ಲಿಲ್ಲ ಅಂತೇಳಿ ಮತ್ತೆ ರಿಟರ್ನ್ ತೆಗೆದು ಅವ್ನು ಹೆಂಗೆ ಸೀರೆ ಉಡಿಸ್ತಾನೆ ಆ ಥರ ಎಲ್ಲ ಸೀರೆ ರೆಡಿ ಮಾಡ್ಕೊಂಡು ಸೀರೆ ಉಡ್ಸಿದ. ಅದಾದಮೇಲೆ ಈ ಕಡೆ ಆ ಕಡೆ ಮತ್ತು ಈ ಕಡೆ ರೈಟ್ ಸೈಡ್ ಮತ್ತು ಲೆಫ್ಟ್ ಸೈಡು ದೀಪ ಇಡ್ತೇವಲ್ಲ, ಆ ದೀಪ ಹಾಗೆ ಇಡೋದೇನು ಈ ಥರ ನೋಡಿದ್ದೆ ನಾನು ಇನ್ಸ್ಟಾಗ್ರಾಮಲ್ಲಿ, ಮಾಡೋಣ ಈ ಥರ ಅಂತ ಅಂದು ಅನ್ನ. ಸೊ ಇಬ್ಬರು ಸೇರಿಕೊಂಡು ಈ ಥರ ರೆಡಿ ಮಾಡ್ಕೊಂಡ್ವಿ. ಅದು ಒಂಥರ ನೋಡೋಕೆ ಚಂದ ಅನಿಸ್ತಾ ಇತ್ತು. ನೋಡಿ ಫೈನಲಿ ಗೌರಿ ಎಷ್ಟು ಚಂದ ಕಾಣ್ತಿದ್ದಾಳೆ ಈ ಸಲ, ಒಂಥರ ಚಂದ ಆಗಿದ್ಲು. ಅಡುಗೆ ಎಲ್ಲ ರೆಡಿ ಆಗ್ತಾಯಿತ್ತು ಬೆಳಗ್ಗೆ. ಗೋಧಿ ಪಾಯಸ ಮತ್ತು ಕಡಲೆ ಕಾಳು ಪಲ್ಯ, ಮುಳುಗಾಯಿ ಪಲ್ಯ, ಅನ್ನ ಸಾಂಬಾರು, ಅಕ್ಕಿ ಹುಗ್ಗಿ ಅಂತ ಎಲ್ಲ ಮಾಡ್ತಾರೆ ನಮ್ಮ ಕಡೆ. ಇವಳು ಪೂಜೆ ಮಾಡ್ತಾಯಿದ್ಲು ಬೆಳಗ್ಗೆ. ಸೊ ಫೈನಲಿ ಎಲ್ಲ ರೆಡಿ ಆಯಿತು. ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಎಲ್ಲ ಇವಳು ಮಾಡೋಷ್ಟು ಇವಳು ಪೂಜೆ ಮಾಡ್ಕೊಂಡ್ಲು. ಅದಾದಮೇಲೆ ನಮ್ಮೂರಲ್ಲಿ ಪಾಠಶಾಲೆ ಅಂತ ಹೇಳಿರುತ್ತೆ, ಐನೀರು ಸ್ವಾಮಿಯರು ಅಂತ ಹೇಳ್ತೇವೆ ನಮ್ಮ ಕಡೆ. ಆ ಸ್ವಾಮಿಯರು ಬಂದು ಪೂಜೆ ಮಾಡಿಸಿ ಕಾಯೆಲ್ಲ ಒಡೆಸ್ತಾರೆ. ಅದು ಮಾಡಿದ್ರೇ ನಮಗೇನೋ ಅದು ಫೈನಲ್ ಆದಂಗೆ ಪೂಜೆ ಎಲ್ಲ. ಈ ಪೂಜೆ ನಾನು ಕೂಡ ಈಗ ಒಂದು ಟೂ ಇಯರ್ಸ್ ಬ್ಯಾಕ್ ಮುಗಿಸಿದ್ದೆ, ಶುಕ್ರಗೌರಿ ಪೂಜೆ ಅಂತ ಹೇಳಿ ನಾನು ಮಾಡ್ತಾ ಇದ್ದಿದ್ದು. ಬಟ್ ಆ ಟೈಮಲ್ಲಿ ನಾನು ವ್ಲಾಗಿಗೆಲ್ಲ ಏನು ಮಾಡ್ತಿರ್ಲಿಲ್ಲ ಅಂತ ಹೇಳಿ ಆ ವಿಡಿಯೋ ಏನು ತೊಗೊಳಕ್ಕಾಗಿದ್ದಿಲ್ಲ. ಹಾಗಾಗಿ ಈ ಸಲ ಈಗ ಮಾಡ್ತಿದ್ನಲ್ಲ ಅನ್ನೋ ಕಾರಣಕ್ಕೆ ಈ ಪೂಜೆದೆಲ್ಲ ನಾನು ಪ್ರತಿಯೊಂದನ್ನು ವಿಡಿಯೋ ತೊಗೊಂಡಿದ್ದೆ. ಮತ್ತು ಏನಾಯಿತು ಅಂತ ಹೇಳಿದರೆ, ಅದೇ ಹೇಳಿದ್ನಲ್ಲ ಬಾಗಿನ ಐದು ಜನಕ್ಕೆ ಕೊಡಬೇಕು ಅಂತ ಹೇಳಿ. ಆ್ಯಕ್ಚುಲಿ ಅದನ್ನು ಇವಳ ಕಡೆ ಅಕ್ಕನ ಬಾಗ್ನ ತಂಗಿ ಬಾಗ್ನ ಅಂತ ಹೇಳಿ ಕೊಡ್ತಾರೆ. ಅದರಲ್ಲಿ ಅಕ್ಕನ ಬಾಗ್ನ ಒಂದು, ಅಮ್ಮನ ಬಾಗ್ನ, ಮತ್ತು ಅಮ್ಮಂದು ಅದೇ ಹೇಳಿದ್ನಲ್ಲ ಏನು ಗುಂಡಿ ಗುಂಡಿ ಬಾಗಿನ ಅಂತ ಹೇಳಿ ಕೊಡ್ತಾರೆ ನನಗೆ, ನಮ್ಮ ಅಕ್ಕಂಗೆ. ಮತ್ತು ಒಬ್ಬರು ಸ್ವಾಮಿಯರು ಅಂತ ಹೇಳಿ ಲಿಂಗ ಅಂದರೆ ಐನೇರು ಅಂತ ಹೇಳ್ತಾರಲ್ಲ, ಅವ್ರಿಗೊಂದು ಬಾಗಿನ ಕೊಡಬೇಕು. ಹಾಗಾಗಿ ಮನೆ ಮಕ್ಕಳಿಗೆ ಮತ್ತು ಅವ್ರ ಅಮ್ಮಂಗೆ, ಅವ್ರ ಅವರು ಅವ್ರ ಕಡೆ ಅವ್ರ ಅಕ್ಕಂಗೆ, ಸೊ ಈ ಥರ ಅಂತ ಹೇಳಿ ಬಾಗಿನ ಕೊಡ್ತಾರೆ. ಈಗ ನಮ್ಮನ್ನ ಐದು ಮಂದಿನ ಅದೇ ಕಾರಣಕ್ಕೇ ಕುಂಕುಮ ಕೊಟ್ಟು ಮತ್ತು ಬಾಗಿನ ಕೊಡೋಣ ಅನ್ನೋ ಕಾರಣಕ್ಕೇ ಕುಂದಿರ್ಸಿದ್ರು ಎಲ್ಲರನ್ನೂ. ಎಲ್ಲ ಕೊಡ್ತಾಯಿದ್ರು. ಆ ಟೈಮಲ್ಲಿ ಕೊಡೋ ಪ್ರತಿಯೊಂದನ್ನು ನೀವೇ ಇಟ್ಕೋಬೇಕು ಅನ್ನೋ ಥರ ಒಂದೊಂದು ಕವರ್ ಕೊಟ್ಟು ಕೊಟ್ಟೆಲ್ಲ ಹಾಕಿಸ್ತಾಯಿದ್ರು. ಅಂದರೆ ಪ್ರತಿಯೊಬ್ಬರು ಕುಂಕುಮ ಎಲ್ಲ ಕೊಟ್ಟಳು. ಕುಂಕುಮ ಎಲ್ಲ ಕೊಟ್ಟ ತಕ್ಷಣ ಪ್ರತಿಯೊಬ್ಬರಿಗೂ ಬಾಗಿನ ಕೊಡಬೇಕಲ್ಲ, ಫಸ್ಟು ನಮ್ಮ ಕಡೆ ಸ್ವಾಮಿಯರಿಗೆ ಅಂತ ಹೇಳಿ ಕೊಡಬೇಕು ಬಾಗಿನ. ಅದೇನೋ ಹೇಳ್ಸಿದ್ರಪ್ಪ ಆ ಟೈಮಲ್ಲಿ, ನಂಗೆ ಅದು ಮತ್ತೆ ನೆನಪಾಯ್ತು. ಅದಾದಮೇಲೆ ತಾಯಿ ಬಾಗಿನ ಅಂತ ಹೇಳಿ ಅವ್ರ ಅಮ್ಮಂಗೆ ಕೊಡ್ತಾರೆ, ಅದೇ ಗುಂಡಿ ಬಾಗಿನ ಅಂತ ಹೇಳಿದ್ನಲ್ಲ ಆ ಬಾಗಿನ. ಅದಾದಮೇಲೆ ಇವ್ರು ನಮ್ಮ ಅತ್ತೆ, ನಮ್ಮಪ್ಪನ ಅಕ್ಕ, ಅವರು ನಮ್ಮ ಮನೆ ಮಗಳಾಗ್ತಾಳಲ್ಲ, ಹಾಗಾಗಿ ಅವ್ರಿಗೊಂದು. ಅದಾದಮೇಲೆ ಮನೆ ಮಕ್ಕಳಿಗೆ ಅಂತ ಹೇಳಿನೇ ನನಗೆ ನಮ್ಮ ಅಕ್ಕಂಗೆ ಅಂಥೇಳಿ ಈಗ ನಮ್ಮ ಅಕ್ಕಂಗೆ ಕೊಡ್ತಾಯಿದ್ರು. ನೆಕ್ಸ್ಟ್ ನನಗೂ ಕೊಡ್ತಾರೆ, ನಾನು ಸರಿ ಮಾಡ್ಕೊಳ್ಳೋಣ ಅಂತ ಸರಿ ಮಾಡ್ಕೊತ ಇದ್ದೆ. ಇಸ್ಕೋಬೇಕಲ್ಲ ಅದನ್ನು. ಆ್ಯಕ್ಚುಲಿ ಆ ಬಾಗಿನ ಕೊಡಬೇಕಾದ್ರೆ ಅವ್ರು ಕೊಡೋ ಮುಂದೂ ಬೇರೆಯವ್ರಿಗೆ ಕಾಣಬಾರ್ದು, ನಾವು ಇಸ್ಕೊಳ್ಳೋ ಮುಂದೆ ಸಹ ಬೇರೆಯವ್ರಿಗೆ ಕಾಣಬಾರ್ದು ಅನ್ನೋದಕ್ಕೆ ಅವರು ಸೆರಗು ಮುಚ್ಚಿ ಕೊಡ್ತಾರೆ, ನಾವು ಕೂಡ ಸೆರಗು ಮುಚ್ಕೊಂಡು ತಗೋಬೇಕಂತೆ. ಏನೋ ಹೇಳಿದ್ರು, ಅದು ನಂಗೆ ನೆನಪಾರ್ತು. ಒಟ್ಟಲ್ಲಿ ಫೈನಲಿ ಬಾಗಿನ ಅನ್ನೋ ಪ್ರೋಗ್ರಾಮು ಮುಗೀತಾ ಬಂತು. ಇದು ಅವ್ರ ಅಕ್ಕ ಅವ್ರ ಅಕ್ಕಂಗೆ ಕೊಡ್ತಾ ಇದ್ದಾಳೆ. ಎಲ್ಲರಿಗೂ ಜೊತೆಯಲ್ಲೇ ಸೀರೆ ಕೊಡಬೇಕು, ಸೀರೆ ಹಾಗಾಗಿ ಎಲ್ಲರಿಗೂ ಸೀರೆ ಅವ್ರ ಮೇಲೇ ಹಾಕ್ತಾಯಿದ್ರು. ಬಾಗಿನ ಜೊತೆಗೆ ಒಬ್ಬೊಬ್ಬರಿಗೆ ಒಂದೊಂದು ಸೀರೆ ಕೊಡಬೇಕು. ಸೊ ಹಂಗಾಗಿ ಈ ಥರ ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡ್ ಬಾಗಿನ ಕೊಡೋದು ಅಂತ ಹೇಳಿದರೆ ಈ ಥರ ಮಾಡ್ತಾರೆ. ತುಂಬ ಚೆನ್ನಾಗಾಯ್ತು ಪೂಜೆ. ಇದು ಆ್ಯಕ್ಚುಲಿ ವರಮಹಾಲಕ್ಷ್ಮಿ ಹಬ್ಬದ ವೀಕಲ್ಲೇ ಮಾಡಿದರು, ಊರಿಗೆ ಹೋಗಿದ್ದೆ ಆ ಟೈಮಲ್ಲಿ. ಬಟ್ ನನಗೆ ಅದು ಬಂದ ತಕ್ಷಣ ವರಮಹಾಲಕ್ಷ್ಮಿ ಹಬ್ಬ ಆಯಿತು, ಹಾಗಾಗಿ ಸ್ವಲ್ಪ ಬ್ಯುಸಿ ಆದಂಗೆ ಆದ್ನಲ್ಲ, ಹಾಗಾಗಿ ಎಡಿಟ್ ಮಾಡಿ ಹಾಕ ಸ್ವಲ್ಪ ಲೇಟ್ ಆಯ್ತು ಅಷ್ಟೇ. ಎಲ್ಲ ಫೈನಲಿ ಬಾಗಿನ ಎಲ್ಲರಿಗೂ ಕೊಟ್ಮೇಲೆ ಒಂದು ರೌಂಡ್ ಎಲ್ಲರಿಗೂ, ಅಂದರೆ ಒಬ್ಬೊಬ್ರಿಗೆ ಏನು ಕಾಲು ಬೀಳ್ತೀವ ಅಲ್ಲೇ ಉದ್ದಕ್ಕೆ ಬಿದ್ದುಬಿಡು ಅಂತ ಹೇಳಿದ್ರು. ಹಂಗಾಗಿ ಒಬ್ಬೊಬ್ಬರಿಗೆ ಹಂಗಂದ ತಕ್ಷಣ ಅಲ್ಲೇ ಬಿದ್ಲು, ಆಮೇಲೆ ಒಬ್ಬೊಬ್ಬರಿಗೆ ಬೀಳ್ರಿ ಬೀಳ್ರಿ ಅಂತ ಹೇಳಿದರು. ನನಗೆ ಬಿದ್ದಿಲ್ಲ ಬೀಳಲೇ ನೀನು ಅಂದ.
ನನಗೂ ಕೂಡ ಅವಳು ನನ್ಗೆ ಹಂಗೆ ನೋಡಿದರೆ ಅವಳು ಅರಸೆಯಲ್ಲಿ ನನ್ನ ಮಗಳೇ ಆಗ್ತಾಳೆ, ತಮ್ಮನ ಹೆಂಡತಿ ಅಂದರೆ ಮಗಳೇ ಆಗ್ತಾಳೆ. ಆಮೇಲೆ ಆ ಬಾಗಿನ ತೊಗೊಂಡು ನಾವು ಆ ಬಾಗಿನ ತೊಗೊಂಡು ಮನೆಯಲ್ಲೇ ಬಾಗಿನ ಇಟ್ಕೊಂಡು ಕೂಡೋ ಹಾಗಿಲ್ಲ. ಸೊ ಹಂಗಾಗಿ ಏನು ಮಾಡಿದ್ವಿ, ಪಕ್ಕದಲ್ಲೇ ನಮ್ಮ ಅಣ್ಣನ ಮನೆ ಇತ್ತು. ಸೊ ಅವ್ರ ಮನೇಲಿ ಹೋಗಿ ಬಾಗಿನ ಇಟ್ಟು ಬಂದ್ವಿ. ಇಟ್ಟು ಬಂದಮೇಲೆ ನಮಗೆ ಐದು ಜನ ಮುತ್ತೈದೆಯರದ ಊಟ ಆಗೋವರೆಗೂ ಬೇರೆಯವ್ರಿಗೆ ಊಟ ಕೊಡೋಂಗಿಲ್ಲ. ಹಾಗಾಗಿ ಬೇಗ ಬೇಗನೆ ಇಟ್ಟು ಬಂದು ಊಟಕ್ಕೆ ಹಾಕಿದರು. ಊಟಕ್ಕೆ ಅಂತ ಹೇಳಿದ್ರೆ ಪ್ರತಿಯೊಂದನ್ನು ಅಲ್ಲಿ ಬಾಗಿನದಲ್ಲಿ ಐದೈದು ಏನು ಇಟ್ಟಿದ್ರು, ಸೊ ಆ ಐದೈದನ್ನು ಕೂಡ ನಮಗೆ ಐದು ಜನ ಮುತ್ತೈದೆಯರು ಅಂತ ಹೇಳಿ ಮಾಡಿರ್ತಾರಲ್ಲ, ಆ ಐದು ಜನಕ್ಕೂ ಪ್ರತಿಯೊಂದನ್ನು ಹಾಕ್ತಾರೆ. ನಮ್ಗೆ ನನಗಂತೂ ತಿನ್ನೋಕೆ ಆಗ್ತಾನೇ ಇದ್ದಿಲ್ಲ, ಅಷ್ಟೊಂದು ಐದೈದು ಕರ್ಜಿಕಾಯಿ ಎಲ್ಲ. ಅದಕ್ಕೆ ಒಂದು ಪ್ಲೇಟ್ ಕೊಟ್ಬಿಡ್ರಿ, ಇಟ್ಕೊಂಡು ನಾವು ತಗೊಂಡೋಗಿ ತಿಂತೇವೆ ನಮ್ಮ ಮನ್ಯಾಗ ಅಂದೆ. ಅದು ಆ್ಯಕ್ಚುಲಿ ನಾವೇ ತಿನ್ನಬೇಕಂತೆ, ಏನೂ ಉಳಿಸ್ಬಾರ್ದಂತೆ, ಎಲ್ಲ ನಾವೇ ತಿನ್ನಬೇಕು ಅನ್ನೋ ಒಂದು ಪದ್ಧತಿ. ಸೊ ಹಂಗಾಗಿ ಎಲ್ಲ ಊಟ ಎಲ್ಲ ಕೊಟ್ಟ ಮೇಲೆ ನಮಗೆ ಊಟಕ್ಕಂತೇಳಿ ಫಸ್ಟ್ ಕೊಟ್ಟಿರ್ತಾರಲ್ಲ, ಸೊ ನಾವು ಒಂಥರ ಅವ್ರಿಗೆ ಮುತ್ತೈದೆಯರು ಅಂತ ಹೇಳಿದರೆ ದೇವ್ರ ಸಮಾನ ಅನ್ನೋ ಥರ ಕಾಯೆಲ್ಲ ಒಡೆದು ಮಂಗಳಾರತಿ ಮಾಡಿ ಮತ್ತು ನಮಸ್ಕಾರ ಮಾಡಿ ತಗೊಳ್ರಿ ಅನ್ನೋ. ಈಗ ಊಟಕ್ಕೆ ಅಂತ ಹೇಳಿ ಕೂತ್ಕೊಂಡ್ವಿ ಊಟ ಮಾಡೋಕ್ಕೆ. ಸೊ ಈ ಸಾರಿ ಪೂಜೆಲೆಲ್ಲ ನೋಡಿರ್ಬೋದು, ಸೀರೆ ಗ್ರ್ಯಾಂಡಾಗಿ ಹಾಕಿದ್ದಾಳೆ ಅಕ್ಕ ಅಂತ ಅನ್ಕೊತಾ ಇದ್ರಲ್ಲ, ಹೌದು, ಈ ಸಾರಿನ ನನಗೆ ಶಿವ್ ಸ್ಯಾರೀಸ್ ಅಂತ ಹೇಳಿ ಇನ್ಸ್ಟಾಗ್ರಾಮಲ್ಲಿ ಅವ್ರ ಪೇಜ್ ಇದೆ. ಸೊ ಆ ಪೇಜ್ ಕಡೆಯಿಂದ ನನಗೆ ಈ ಸಾರಿ ಕಳಿಸ್ಕೊಟ್ಟಿದ್ರು. ತುಂಬ ಚೆನ್ನಾಗಿದೆ, ನಿನ್ನ ಹೆಂಗೆ ಉಟ್ಕೊತೀಯ ಹಾಗೆ ನೀಟಾಗಿ ಕುತ್ಕೊಳ್ಳುತ್ತೆ. ಬಾರ್ಡ್ರು ಕೂಡ ತುಂಬಾ ಗ್ರ್ಯಾಂಡಾಗಿ ತುಂಬ ಸಖತ್ತಾಗಿತ್ತು. ಹೇಗೆ ಕಾಣ್ತಿದ್ದೀನಿ, ತುಂಬ ಚೆನ್ನಾಗಿ ಕಾಣ್ತಿದ್ದೇನಲ್ಲ. ಸೊ ಬ್ಲೌಸ್ ಕೂಡ ಈ ಥರ ಗ್ರ್ಯಾಂಡಾಗಿಯೇ ಕಾಣಿಸುತ್ತೆ, ವರ್ಕ್ ಮಾಡೋ ನೆಸೆಸಿಟಿನೇ ಇಲ್ಲ, ತುಂಬ ಚೆನ್ನಾಗಿತ್ತು. ಸೊ ಅದೊಂದು ಹಾಗೆ ಸುಮಾರು ಜನ ಅನ್ಕೊತಿರ್ತೀರಲ್ಲ, ಹಾಗಾಗಿ ಅದರದ್ದೊಂದು ಇನ್ಫಾರ್ಮೇಷನ್ ಕೊಟ್ಟೆ. ಸೊ ನಿಮ್ಗೆ ಯಾರಿಗಾದ್ರೂ ಏನಾದರೂ ಬೇಕು ಅಂತ ಹೇಳಿದರೆ ನಂಗೆ ಡಿ ಎಮ್ ಮಾಡಿ, ಮತ್ತು ಇಲ್ಲಾಂದರೆ ಅಲ್ಲಿ ಹೋಗಿ ಕಾಂಟ್ಯಾಕ್ಟ್ ಮಾಡಿ. Thank you. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿ.